ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ತೊಗರಿಕಾಳು ಸೀಸನ್ ಇರೋಕ್ಕೆ ತೊಗರಿಕಾಳಿಂದ ನಾನು ವಡೆ ಮಾಡಿ ತೋರಿಸ್ತೀನಿ ಬನ್ನಿ. ಈಗ ತೊಗರಿಕಾಳು ಸೀಸನ್ ಬಂದಾಗೆಲ್ಲ ನಾವು ವಡೆ, ಸಾಂಬಾರು, ಪಲ್ಯ ಏನಾದರೂ ಮಾಡ್ಕೊಂಡು ತಿನ್ಬೋದು. ವಡೆ ಮಾತ್ರ ಸೂಪರಾಗುತ್ತೆ. ಇವಾಗ ವಡೆ ಮಾಡ್ಕೊಂಬರೋಣ ಬನ್ನಿ. ವಡೆಗೆ ಏನೇನು ಹಾಕೋದಂತ ನಾನು ಜಾರ್ಗೆ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಜಾರ್ ತೊಗೋಬೇಕು. ನಾನು ನೀಟಾಗಿ ಇವನ್ನ ತೊಗರಿಕಾಳು ತೊಳ್ಕೊಂಬಂದಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು 1 ಕೆ ಜಿನೋ 2 ಕೆ ಜಿನೋ ತಂದಿರ್ತೀರ. ಮನೇಲಿ ಎಷ್ಟು ಜನ ಇರ್ತೀರ ಅಷ್ಟು ಜನ ನೋಡಿ ನೀವು ಮಾಡ್ಕೋಬೋದು. ನೋಡಿ, ಒಂದು 2 ಅವರ್ ಕಡಲೆಬೇಳೆ ನೆನಕಿದ್ರೆ ಸಾಕು. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ಳಿ, ಯಾಕಂದರೆ ಕಡಲೆಬೇಳೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತಂತ ನಾನು ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಒಂದು 3 ಹಸಿಮೆಣ್ಸಿಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಇದನ್ನು ನಾವು ರುಬ್ಕೊಂಬರೋಣ ಬನ್ನಿ. ಇವಾಗ ಇದನ್ನು ಸ್ವಲ್ಪ ರುಬ್ಕೊಂಬರೋಣ. ನೋಡಿ, ಈ ಥರ ನಾವು ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಇಷ್ಟು ಚೆನ್ನಾಗಿ ರುಬ್ಕೊಂಡ್ರೆ ಸಖತ್ತಾಗಿ ವಡೆ ಬರುತ್ತೆ ಇದು. ಕಡಲೆಬೇಳೆ ಯಾಕೆ ಹಾಕೋದಂದ್ರೆ ತುಂಬ ಅದ್ರ ಜೊತೆಗೆ ಸೇರಿದರೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಅಂತ. ನೀವು ಬೇಕಾದ್ರೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇದೊಂದೇ ನಿಮ್ಗೆ ಸಾಕಪ್ಪ ತೊಗರಿ ಕಾಳದೆ ಅಂದ್ರೆ ನೀವು ತೊಗರಿ ಕಾಳದೆ ಮಾಡ್ಕೋಬೋದು. ಇವಾಗ ಒಂದು ಬಟ್ಲು ತೊಗೋಬೇಕು. ತೊಗೊಂಬಿಟ್ಟು ನಾನು ಇದನ್ನ ಇದಕ್ಕೆ ತೆಗಿತೀನಿ. ನೋಡಿ, ಇವಾಗ ತೆಗೆದಾದ ನಂತರ ನಾನು ಚಿಕ್ಕ ಚಿಕ್ಕದು 2 ಈರುಳ್ಳಿ ಹೆಚ್ಕೊಂಡಿದ್ದೀನಿ. ನಿಮ್ಮ ಈರುಳ್ಳಿ ಟೇಸ್ಟ್ಗೆ ಎಷ್ಟು ಬೇಕೋ ನೋಡ್ಕೊಂಬಿಟ್ಟು ನೀವು ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಹಾಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕಲಸಿ ವಡೆ ಮಾಡಿ ನೋಡಿ ನೀವು, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಬಿಟ್ಟು ಉಪ್ಪು ಹಾಕಿ ನಾವು ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಇದನ್ನು ವಡೆ ತಟ್ಕೊಂಡ್ರೆ ಮಾತ್ರ ಸೂಪರಾಗಿರುತ್ತೆ. ಎಲ್ಲ ವಡೆಗಿಂತ ಇದೇ ಟೇಸ್ಟ್ ಸಖತ್ತಾಗಿರುತ್ತೆ. ಒಂದು ಸತಿ ನೀವು ತೊಗರಿಕಾಳು ಸೀಸನ್ ಇರೋದಕ್ಕೆ ಇವಾಗ ತೊಗರಿಕಾಳು ಬಂದಿದೆ, ಇದನ್ನು ಮಾಡ್ಕೊಂಡು ತಿಂದು ನೋಡಿ ಟೇಸ್ಟ್ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಇವಾಗ ಎಣ್ಣೆ ಕಾಯಕ್ಕಿಡೋಣ, ನಾನು ವಡೆ ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ, ಈ ಥರ ನಾವು ಒಂದು ಪ್ಲೇಟ್ ತೊಗೋಬೇಕು. ಎಣ್ಣೆ ಕಾಯೋದ್ರಾಗೆ ನಾವು ಸಣ್ಣ ಸಣ್ಣ ನಮ್ಗೆ ಎಷ್ಟು ದಪ್ಪ ಬೇಕೋ ನೋಡ್ಕೊಂಬಿಟ್ಟು ನಾವು ಈ ಥರನೂ ವಡೆ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿ ಮಾಡಿ ನಾವು ತಟ್ಟೆಗಿಟ್ಟ ಬೇಗ ಎಣ್ಣೆ ಕಾಯ್ದಿರುತ್ತೆ, ನಾವು ಹಾಕ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಜನ ಇದ್ದರೆ 1 kg ತಂದು ನೀವು ಒಂದು ಬಟ್ಲ, ಚಿಕ್ಕ ಬಟ್ಲಷ್ಟು ಕಡಲೆಬೇಳೆ ನೆನೆಗೆ ಹಾಕಿ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ಬೇಡ ಅಂದರೆ ನೀವು ಹಾಗೇನೋ ತೊಗರಿ ಕಾಳದೆ ಮಾಡ್ಕೊಂಡು ತಿನ್ಬೋದು. ನೋಡಿ, ಈಗ ಸೀಸನ್ ಯಾವ ಯಾವ ಟೈಮಲ್ಲಿ ಯಾವ ಸೀಸನ್ ಬರುತ್ತೋ ಅದೆಲ್ಲನೂ ಚೆನ್ನಾಗಿ ನೀವು ತೊಗರಿಕಾಳು ಸಾಂಬಾರು, ತೊಗರಿಕಾಳು ಪಲ್ಯ ಎಲ್ಲ ಥರನೂ ನೀವು ಕೂಟು ಎಲ್ಲನೂ ಮಾಡ್ಕೋಬೋದು, ಸಾಗು ಅಷ್ಟು ಚೆನ್ನಾಗಿರುತ್ತೆ ಇದು ತೊಗರಿಕಾಳು ಸೀಸನ್ ಬಂದಾಗೆ ತಿನ್ನೋಕ್ಕೆ. ಇವಾಗ ನಾನು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಿದೆ, ಎಣ್ಣೆಲಿ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ, ನಾನು ವಡೆ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಹಿಂಗೆ ಹಾಕಿದರೆ ಬೇಗನೆ ಎರಡೇ ಎರಡು ನಿಮಿಷದಲ್ಲೇ ನಾವು ವಡೆ ಮಾಡ್ಕೊಂಡು ತಿನ್ಬೋದು. ಹಾಕಿದ ತಕ್ಷಣನೇ ತಿರುವಕ್ಕೆ ಹೋಗಬೇಡಿ, ಒಂದೇ ಒಂದು ನಿಮಿಷ ಬಿಟ್ಬಿಟ್ಟು ನೀವು ತಿರುಬೋದು.
ಯಾವ್ಯಾವ ಸೀಸನಲ್ಲಿ ಏನೇನು ಬರುತ್ತೋ ಅದೆಲ್ಲನೂ ನಾವು ಮಕ್ಕಳಿಗೆ ಮಾಡಿಕೊಡ್ಬೋದು. ಅವಕ್ಕೂ ಒಂಥರ ಡಿಫ್ರೆಂಟಾಗಿ ಖುಷಿಯಿಂದ ತಿನ್ಕೊತಾರೆ. ಅವರೆಕಾಳು ಸೀಸನಲ್ಲಿ ಮಾತ್ರ ನೀವು ಮರೆಯೋಕ್ಕೆ ಹೋಗಬೇಡಿ, ಮಾಡಿ ನೋಡಿ. ಇವಾಗ ನಾವು ಒಂದೇ ಒಂದು ನಿಮಿಷ ಬಿಟ್ಟು ತಿರುವೋಣ. ಜಾಸ್ತಿ ಹೊತ್ತು ಬಿಟ್ಟರೂ ತುಂಬ ಕಪ್ಪಾಗಿಬಿಡುತ್ತೆ, ಏನು ಕಷ್ಟೊಂದು ಬಿಡೋಕ್ಕೆ ಹೋಗಬೇಡಿ. ಒಂದು ನಿಮಿಷದಲ್ಲೇ ನಾವು ಹಾಕಿದ ತಕ್ಷಣ ತಿರುಬಾರ್ದು ಅಷ್ಟೇ. ತೊಗರಿಕಾಯಿ ಅಂತೆ ಅನ್ಸಲ್ಲ ಇದು, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ತಿರುವಿ ಹಾಕ್ಮೇಲೆ ಇನ್ನೊಂದು ನಿಮಿಷ ಇದನ್ನು ನಾವು ಬಿಡೋಣ. ನೋಡಿ, ಇವಾಗ ರೆಡಿಯಾಗಿದೆ. ನಾನಿವಾಗ ತಟ್ಟೆಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಇವಾಗ ರೆಡಿಯಾಗಿದೆ. ಈಗ ಜಾಸ್ತಿ ಟೈಮ್ ಏನು ತೊಗೊಳಲ್ಲ. ಬರೀ ತೊಗರಿಕಾಯ್ದು ಮಾಡಿದರೆ ನೀವು 5 ನಿಮಿಷದಲ್ಲೇ ನೀವು ವಡೆ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಕಡಲೆಬೇಳೆ ಹಾಕಿ ಮಾಡ್ಕೋಬೇಕಂದ್ರೆ ಒಂದೂವರೆ 1 ಅವರು 1.5 ಅವರು ನೀವು ಕಡಲೆಬೇಳೆ ನೆನೆಹಾಕ್ಬಿಟ್ಟು ಮಾಡ್ಕೋಬೋದು. ಬರೀ ತೊಗರಿ ಕಾಳದಂದ್ರೆ ನೀವು ಅರ್ಧ ಗಂಟೆ ಒಳಗೆ ಏನು ಫುಲ್ ಮಾಡ್ಕೊಂಡೇ ತಿಂದ್ಬಿಡ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ತಟ್ಟೆಗೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಇನ್ನೊಂದು ಟ್ರಿಪ್ ಹಾಕೊಂಬಂದು ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ತೊಗರಿ ಕಾಳದು ವಡೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ನೀವು ಯಾವ ಥರ ಬೇಕಾದ್ರೂ ನೀವು ಮಾಡ್ಕೋಬೋದು. ನೋಡಿ, ಸೂಪರಾಗಿದೆ. ಇವಾಗ ನಾನು ನಿಮಗೆ ಮುರಿದು ತೋರಿಸ್ತೀನಿ. ನೋಡಿ, ತೊಗರಿ ಕಾಳದು ವಡೆ ಅಂತಲೇ ಅನಿಸಲ್ಲ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ನೋಡಿ ನೀವೇ, ಸೂಪರಾಗಿರುತ್ತೆ. ಈ ಥರ ಒಂದು ವಡೆ ನೀವು ಮಾಡ್ಕೊಂಡು ತಿನ್ಬೋದು. ಬೇಗನೆ ಇವಾಗ ತೊಗರಿಕಾಯಿ ಸೀಸನ್ ಇರೋದಕ್ಕೆ ತಂದುಬಿಟ್ಟು ಮಾಡ್ಕೊಂಡು ತಿಂತೀರಿ ಅಂದ್ಕೊಂಡಿದ್ದೀನಿ. ಈ ತೊಗರಿಕಾಳು ವಡೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.